ಇದು ಪ್ರೇಯರ್ ಮಾಡ್ಬಿಡಿ ಸರ್. ನಾನು ಪ್ರೇಯರ್ ಆದ ನಂತರ ಕೊನೆ ನಮಾಮಿ
ಬುದ್ಧಂ ನಮಾಮಿ,
ಧಮ್ಮಂ ನಮಾಮಿ,
ಧಮ್ಮಂ ನಮಾಮಿ,
ಸಂಘಂ ನಮಾಮಿ.
ಸಂಘಂ ನಮಾಮಿ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ಪಾಣಾತಿಪಾತಾ Pāṇātipātā sikkhāpadaṃ samādiyāmi.
Pāṇātipātā veramaṇī Sikkhāpadaṃ samādiyāmi.
Adinnādānā veramaṇī
Adinnādānā veramaṇī
sikkhāpadaṃ samādiyāmi.
Sikkhāpadaṃ samādiyāmi.
Kāmesu micchācārā veramaṇī
Kāmesu micchācārā veramaṇī
sikkhāpadaṃ samādiyāmi.
Sikkhāpadaṃ samādiyāmi.
Musāvādā veramaṇī
Musāvādā veramaṇī
sikkhāpadaṃ samādiyāmi.
Sikkhāpadaṃ samādiyāmi.
Surāmeraya
Surāmeraya majja
majja pamādaṭṭhānā veramaṇī
pamādaṭṭhānā veramaṇī
sikkhāpadaṃ samādiyāmi.
Sikkhāpadaṃ samādiyāmi.
Sādhu, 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 महाकारुणिक ताकत भगवान गौतम बुद्ध की महाकारुणिक ताकत भगवान गौतम बुद्ध की महाकारुणिक ताकत भगवान गौतम बुद्ध की परम पूज्य बोधिसत्व डॉक्टर बाबा साहब अंबेडकर की
sādhu, sādhu, sādhu. जय। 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 जय।
ಆಡಳಿತ ಕಚೇರಿಯಲ್ಲಿ ಇವತ್ತು ನಾವು ಬುದ್ಧ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಬುದ್ಧ ಪೌರ್ಣಿಮೆ, ಬುದ್ಧ ಜಯಂತಿ ಎಲ್ಲರಿಗೂ ಗೊತ್ತಿದೆ. ಇಡೀ ಜಗತ್ತು ಇನ್ನು ಸಮಾಜ, ಧರ್ಮ ಅನ್ನುವ ಪರಿಕಲ್ಪನೆಗಳನ್ನ ಆ ಹುಟ್ಟಿಸುವಕ್ಕಿಂತ ಮುಂಚೆನೆ, ಅಂದ್ರೆ ಕ್ರಿಸ್ತ ಪೂರ್ವ ಐದು ಆರನೇ ಶತಮಾನದಲ್ಲಿ ಭರತ ಖಂಡದಲ್ಲಿ ಎರಡು ಮಹಾನ್ ಧರ್ಮಗಳ ಉದಯ ಆಯಿತು, ಬೌದ್ಧ ಮತ್ತು ಜೈನ. ಆ ಎರಡೂ ಧರ್ಮಗಳನ್ನ ನಾವು ಅವಲೋಕಿಸಿದಾಗ ಆ ಸಾವಿರಾರು ವರ್ಷಗಳ ಹಿಂದೆ ಏನು ಆ, ಈ ಒಂದು ತತ್ವ ಆದರ್ಶಗಳನ್ನ ಇಟ್ಕೊಂಡು ಹುಟ್ಟಿದ್ವೋ ಅವುಗಳು ಇವಾಗ ಎಷ್ಟು ಪ್ರಸ್ತುತಿ ಇದೆ ಅನ್ನೋದನ್ನ ನಾವು ಗಮನಿಸಬಹುದು. ಈಗಾಗಲೇ ತಮ್ಗೆಲ್ಲ ಗೊತ್ತು, ಭಾರತ ಭಾರತ ದೇಶ ಸಿಂಧೂರ್ ಅಂತ ಹೇಳಿ ನಾವು ಯುದ್ಧದ ಮೋಡ್ ನಲ್ಲಿದ್ದೀವಿ. ಇಂತಹ ಸಮಯದಲ್ಲಿ, ಇಂತಹ ಸಂಕಷ್ಟದ ಸಮಯದಲ್ಲಿ ಈ ಮಹಾನ್ ಆ, ಏನು ತತ್ವಜ್ಞಾನಿಗಳನ್ಬೋದು ಅಥವಾ ಆದರ್ಶ ವ್ಯಕ್ತಿ ಅನ್ಬೋದು ಅಥವಾ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ನೀಡಿರುವಂತಹ ಆ ಧರ್ಮದ ಧರ್ಮವನ್ನ ಕೊಡುಗೆಯಾಗಿ ನೀಡಿರುವಂತಹ ವ್ಯಕ್ತಿಯ ಆದರ್ಶಗಳು ಎಷ್ಟು ಪ್ರಸ್ತುತಿಯಾಗಿದೆ ಅಂತಂದ್ರೆ, ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿ ಹೇಳಿರು ಹೇಳಿರುವುದು. ಆ ಅಹಿಂಸೆ ಇಲ್ಲ ಅಂತಂದ್ರೆ ಎಲ್ಲರೂ ಎಷ್ಟು ಸಮಾನವಾಗಿ ಆ, ಸಮಾನತೆಯಿಂದ ಶಾಂತಿಯಿಂದ ನೆಲೆಗೊಳ್ಬೋದು, ಬದುಕ್ಬೋದು ಅನ್ನೋದಕ್ಕೆ ಆ ಇವಾಗಿನ ಪ್ರ- ಪ್ರಪಂಚ, ಇವಾಗಿನ ಸಮಾಜ ಬಹಳ ಪ್ರಸ್ತುತಿಯಾಗಿರ್ತದೆ. ಆ ಇವಾಗ ಅದು ತದ್ವಿರುದ್ಧವಾಗಿರ್ತದೆ. ಆದ್ರೆ ಅವರ ಆದರ್ಶಗಳು, ಅವರ ಹೇಳಿಕೊಟ್ಟಿರುವಂತಹ ಮಾರ್ಗಗಳು, ಆ ಬೌದ್ಧ ಧರ್ಮವನ್ನ ನೆಲೆಗೊಳಿಸಿ ಇಷ್ಟು ವರ್ಷಗಳ ನಂತರನೂ ಸಹ ಅದನ್ನ ಅಸ್ತಿತ್ವದಲ್ಲಿ ಇರಿಸುವಂತಹ ಅವರ ತತ್ವ ಏನಿದೆ ಅದು ಎಲ್ಲರಿಗೂ ಶ್ಲಾಘನೀಯ. ಎಲ್ಲರೂ ಅದನ್ನ ನಮ್ಮ ಜೀವನದಲ್ಲಿ ಆ ಅಳವಡಿಸ್ಕೊಳ್ಳೇಬೇಕು. ಎಲ್ಲೋ ಒಂದ್ ಕಡೆ ನಮ್ಮ ಸಮಾಜದಲ್ಲಿ, ಆ ಭಾರತ ಭೂಮಿಯಲ್ಲಿ ಎಷ್ಟೋ ಧರ್ಮಗಳನ್ನ, ಎಷ್ಟೋ ಜಾತಿಗಳನ್ನ ನಾವು ಒಳಗೊಂಡು ಜೀವನವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಎಲ್ಲಾ ಎಲ್ಲಾ ಧರ್ಮ, ಎಲ್ಲಾ ಜಾತಿಯ ವಿಶೇಷತೆ ಏನಂತಂದ್ರೆ ಅಹಿಂಸೆಯನ್ನ. ಎಲ್ಲೂ ಸಹ ಹಿಂಸೆ ಮಾಡಿ ಬದುಕ್ರಿ, ಹಿಂಸೆ ಕೊಟ್ಟು ಬದುಕ್ರಿ ಅನ್ನೋದನ್ನ ಎಲ್ಲೂ ಹೇಳೋದಿಲ್ಲ. ಅಹಿಂಸಾ ಪರಮೋ ಧರ್ಮ ಅನ್ನೋದು ಎಲ್ಲಾ ಧರ್ಮಗಳಲ್ಲೂ, ಎಲ್ಲಾ ಜಾತಿಗಳಲ್ಲೂ ಅದು ವಿಲೀನ ಆಗಿರುವಂತದ್ದು. ಎಲ್ಲ ಮನುಷ್ಯ ಜನ್ಮ ಬೌದ್ಧರು, ಬುದ್ಧ ಆ, ಮುನಿಗಳು ಏನು ಹೇಳ್ಕೊಟ್ಟಿದಾರೋ, ಸುಮಾರು ಕ್ರಿಸ್ತಪೂರ್ವ ವರ್ಷಗಳಿಂದನೂ ಹೇಳ್ಕೊಟ್ಟಿದಾರೋ, ಆ ಒಂದು ಆ, ಏನು ತತ್ವ ಆದರ್ಶಗಳನ್ನ ಬೆಳೆಸ್ಕೊಂಡೇ ನಾವು ಬರ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ಹಿಂಸೆಯನ್ನ ನಾವು ಆ ಮಾಡ್ತೀವಿ, ಮಾಡ್ಬೇಕಾಗ್ತದೆ ಅಥವಾ ನಮ್ಗೆ ಆ ಅನುಭವಕ್ಕೆ ಬರ್ತದೆ. ಇಂತಹವುಗಳನ್ನ ಆ ಬದಿಗೆ ಸರಿಸಿ ಎಲ್ಲರೂ ಸಮಾನತೆಯಿಂದ, ಭ್ರಾತೃತ್ವ ಭಾವದಿಂದ ಬಳ- ಬ- ಬದುಕ್ಬೇಕು. ಇದನ್ನೇ ನಮ್ಮ ಅಂಬೇಡ್ಕರ್ ಅವರು ಹೇಳಿರೋದು. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಸಹ ಇದನ್ನೇ ಹೇಳಿರೋದು. ಸಂವಿಧಾನವನ್ನ ಕೊಟ್ಟು ಅವರು ಆ, ಸಮಾಜಕ್ಕೆ ಸಮಾನತೆಯನ್ನ ಸಾರಿದವರು ಇವರು. ಈ ಎಲ್ಲ ಮುನಿಗಳು, ಜೈನ ಮುನಿ ಆಗಿರ್ಬೋದು, ಬೌದ್ಧ ಬುದ್ಧ ಮುನಿಗೆ ಆಗಿರ್ಬೋದು, ಇವರು ಏನು ಹೇಳದೇನೆ ನಮ್ಮ ಸಮಾಜಕ್ಕೆ, ಇಡೀ ಆ, ಜಗತ್ತಿನ ಸಮಾಜಕ್ಕೆ ಒಂದು ಸಂವಿಧಾನವನ್ನ ಓರಲ್ ಆಗಿ, ಅಂದ್ರೆ ಬರೆಯ ಬರೆಯಲ್ಲದೆ ಓರಲ್ ಆಗಿ ಬ ಹೇಳಿಕೊಟ್ಟವರು. ಅಂತಹ ಒಂದು ತತ್ವ ಆದರ್ಶಗಳನ್ನ ನಾವು ಇವಾಗ್ಲೂ ಸಹ ಬಳಸ್ಬೇಕು. ಮುಂದಿನ ಪೀಳಿಗೆಯವರು ಸಹ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು. ನಮ್ಮ ಸಮಾಜದಲ್ಲಿ ಅಹಿಂಸೆ ಅನ್ನೋದು ಆ ಎದ್ದು ಕಾಣ್ಬೇಕು. ಆ ನಾವೆಲ್ಲ ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿ ಆ ಪಾರಿವಾಳವನ್ನ ಹಾರ್ಬಿಡ್ತೀವಿ. ಅದನ್ನ ತತ್ವ ಆದರ್ಶಗಳಲ್ಲಿ ಮತ್ತು ಜೀವನದಲ್ಲಿ ಅಳವಡಿಸ್ಕೊಂಡು ಜೀವನವನ್ನ ಮಾಡ್ಬೇಕು ಅಂತ ಹೇಳ್ತಾ, ಬಂದಿರುವಂತಹ ಎಲ್ಲ ಮುಖಂಡರುಗಳಿಗೆ, ಸಮಾಜ ಆ ನಾಯಕರುಗಳಿಗೆ ಎಲ್ಲರಿಗೂ ಮತ್ತು ನನ್ನ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ, ಹ್ಮ್, ಪತ್ರಕರ್ತ ಮಾಧ್ಯಮದವರಿಗೂ ಸಹ ಶುಭಾಶಯಗಳನ್ನ ಹೇಳ್ತಾ ನಾನು ಮತ್ತೊಮ್ಮೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.